ನಗರದ ಕುವೆಂಪು ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ಒನ್ ಕೇಂದ್ರದಲ್ಲಿ ಉಚಿತವಾಗಿ ಮಾಡಬೇಕಾದ ಇ ಕೆವೈಸಿ ನೋಂದಣಿಗೆ ಪ್ರತಿಯೊಬ್ಬರಿಂದ ಇನ್ನೂರೈವತ್ತು ರು ವಸೂಲಿ ಮಾಡುತ್ತಿದ್ದನ್ನು ತಾಲೂಕು ದಂಡಾಧಿಕಾರಿ ನಾಗವೇಣಿ ಸಾಮಾನ್ಯ ನಾಗರಿಕರಂತೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಸಾರ್ವಜನಿಕರಿಂದ ಇನ್ನೂರೈವತ್ತು ರು ಹಣವನ್ನು ವಸೂಲಿ ಮಾಡುತ್ತಿರುವುದು ಸಾಬೀತುಗೊಂಡ ಹಿನ್ನೆಲೆಯಲ್ಲಿ ಕಂದಾಯ ನಿರೀಕ್ಷಕರು ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ಮಹಜರು ಮಾಡಿ ವರದಿ ನೀಡುವಂತೆ ತಿಳಿಸಿದ ಘಟನೆ ನಡೆದಿದೆ.
ದೀಪಾ ದೀಪಾ ರಾಮಸ್ವಾಮಿ, ಚಾಮರಾಜಪೇಟೆ. ಯಾರು? ಯಾರಮ್ಮ? ಹಾ, ಅವ್ನ ಅಪ್ಪ ಪೇರು ರಾಮಸ್ವಾಮಿ. ಯಾರು?
ಸರ್, ಎಲ್ಲಿ ಹೋದ್ರು ಸರ್?
ರೇಷನ್ ಕಾರ್ಡ್ ಇದೆಯಲ್ಲಮ್ಮ, ಎಲ್ಲಿ ಹೋದ್ರು? ದೀಪಾ ಜೈನ್.
ದೀಪಾ ಅವ್ರು ಇದಾರಾ? ಹೊರಟ್ರಾ?
ಇವ್ರೇನ ರೇಷನ್ ಕಾರ್ಡ್ ಹೆಂಗಿತ್ತು ಹಂಗೆ ವಾಸುಗಿ ಯಾರು? ವಾಸುಗಿ ಚಾಮರಾಜಪೇಟೆ ಯಾರು?
ವಾಸುಕಿ ಯಾರಮ್ಮ? ವಾಸುಕಿ ಯಾರಮ್ಮ? ಆமா.
ಚಾಮರಾಜಪೇಟೆ ವಾಸುಗಿ ರಾಮಸ್ವಾಮಿ. ಯಾರು ಹೇಳಿ? ಯಾರು ನೀವಾ? ಬನ್ನಿ ಇಲ್ಲಿ.
குடுத்துட்டியா கார்டு?
ಸಿಗ್ನೇಚರ್.
கொஞ்சம் வழி விடுங்க.
ಸ್ವಲ್ಪ ಅವ್ರಿಗೆ ಜಾಗ ಕೊಡಮ್ಮ.
இருமா, பண்ணிக்கிறாங்க, இருங்க. அப்புறம் வாங்குவாங்க, இருமா. ஐயோ, ஏன் உனக்கு அவ்வளவு கோவம் வருது? அவங்களே பேசாதுக்கிறாங்க. நான் இப்ப அவங்க கொடுத்தா வாங்குவாங்க.
ಇಲ್ಲ,
ஆ, பாரு எப்படி கத்துது.
ಮೊಬೈಲ್ ನಂಬರ್ கொஞ்சம் எழுதுங்கம்மா.
இப்போ நம்மளுக்கு நம்மளே இது பண்ணிக்கணுமா? நான் கொடுக்குறேன்.
உங்க மொபைல் நம்பர் சொல்லுங்க, நானே எழுதுறேன். ನಿಮ್ಮ ಹಸ್ಬೆಂಡ್ பேர் சொல்லுமா.
ಸುಮ್ಮನೆ ಇರ್ಬೇಕು ಸ್ವಲ್ಪ ಹೊತ್ತು.
M Saraswati, Jyothi bus, Jyothi, old B block, near Marikuppa railway, B block, near Marikuppa railway station. Mobile number. Dhanalakshmi. Dhanalakshmi ಯಾರಮ್ಮ?
ಸರ್, ಜಯಲಕ್ಷ್ಮಿ.
ಧನಲಕ್ಷ್ಮಿ ಹೊರಗಲ್.
சார் அவங்க.
ಧನಲಕ್ಷ್ಮಿ ಯಾರಮ್ಮ?
ಚಾಮರಾಜಪೇಟೆ.
ರೇಷನ್ ಕಾರ್ಡ್ ಗೃಹಲಕ್ಷ್ಮಿಗೆ ತಿಂಗಳು ತಿಂಗಳು ಬರ್ತಾ ಇರೋದು. ಮತ್ತೆ ತಮ್ಮ ತಮ್ಮ ಕೊಡ್ಬೇಕಂತ ಸುಳ್ಳು ಹೇಳಿ ಮತ್ತೆ ಬಡಿತಾರೆ ಚೀಟಿಗೆ ಇನ್ನೂರ ಐವತ್ತು ರೂಪಾಯಿ ತಗೊಂಡು, ತಮ್ಮ ತಗೊಂಡು ಬಡವರ ಹತ್ರ ಇನ್ನೂರ ಐವತ್ತು ರೂಪಾಯಿ ತಗೊಳ್ತಾರೆ ಅಂತ ಕಂಪ್ಲೇಂಟ್ ಬಂದು ಮತ್ತೆ ತಹಸೀಲ್ದಾರ್ ಅವರು ಸ್ಥಳ ತನಿಖೆ ಮಾಡಿ ಇನ್ಸ್ಪೆಕ್ಷನ್ಗೆ ಬಂದಿದ್ದಾರೆ.
ಬಡ ಕುಟುಂಬಗಳ ಅನುಕೂಲಕ್ಕಾಗಿ ಇಪ್ಪತ್ತೊಂಬತ್ತು ರುಗೆ ಭಾರತ್ ಅಕ್ಕಿ ಬಿಜೆಪಿ ಮುಖಂಡ ಜನಾರ್ದನ್ ಬಾಬು.
ವಿಶ್ವ ಕಂಡ ಬಲಿಷ್ಠ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿಯವರು ಮಾಡಿರುವ ಸಾಧನೆ ದೇಶದಲ್ಲಿ ಯಾರೂ ಸಹ ಹಿಂದೆ ಮಾಡಿಲ್ಲ, ಮುಂದೆ ಮಾಡಲೂ ಸಾಧ್ಯವಿಲ್ಲ. ದೇಶದಲ್ಲಿ ಕ್ರಾಂತಿಯನ್ನು ಸೃಷ್ಟಿ ಮಾಡಿದ್ದಾರೆ. ಬಡವರು, ಮಧ್ಯಮ ವರ್ಗದವರಿಗೆ ಸಂಸಾರ ನಡೆಸಲು ಹೆಚ್ಚಿನ ಹೊರೆಯಾಗದಿರಲಿ ಎಂದು ಇದೀಗ ಕೇವಲ ಒಂದು ಕೆಜಿ ಅಕ್ಕಿ ಇಪ್ಪತ್ತೊಂಬತ್ತು ರುಗಳ ದರದಲ್ಲಿ ಮಾರಾಟ ಮಾಡುತ್ತಿರುವುದನ್ನು ನೋಡಿದರೆ ದೇಶದಲ್ಲಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗುವುದು ನಿಶ್ಚಿತವೆಂದು ಬಿಜೆಪಿ ಮುಖಂಡ ಜನಾರ್ದನ್ ಬಾಬು ಹೇಳಿದರು. ಈ ವೇಳೆ ಬಿಜೆಪಿ ಮುಖಂಡರಾದ ಮಾಜಿ ನಗರ ಬಿಜೆಪಿ ಅಧ್ಯಕ್ಷ ರಾಜಗೋಪಾಲ್, Naveen Jain, Saravan, Ramesh, Yashwant ಹಾಗೂ ಇತರರು ಹಾಜರಿದ್ದರು.
ಓ ಎಸ್ ಎಸ್.
ಇವತ್ತು ಏನು ಮೊನ್ನೆ ಮೀಟಿಂಗ್ ಆಯಿತು, ಮೊನ್ನೆ ಮೀಟಿಂಗ್ ಪ್ರಕಾರ ಮನೆ ಮನೆಗೆ ಹೋಗಿ ಈ ಅಕ್ಕಿಯನ್ನು ಸೇರಿಸ್ಬೇಕು. ಮನೆ ಮನೆಗೆ ಎಲ್ಲರನ್ನು ಸಂಪರ್ಕ ಮಾಡಿ ನಮ್ಮ ಇದು ಈ ಈ ಅಕ್ಕಿಯನ್ನು ಎಲ್ರಿಗೂ ಸೇರೋ ಥರ ಮಾಡಬೇಕಂತ ನಿನ್ನೆ ನಿರ್ಣಯ ತಗೊಂಡ್ವಿ. ಅದರ ಪ್ರಕಾರ ಇವತ್ತು ಲೋಡ್ ಬಂದಿದೆ ಅಕ್ಕಿ. ಇವಾಗ ಅರ್ಧ ಇಲ್ಲಿ ಇಳಿಸ್ಕೊಂಡಿದ್ದೀವಿ, ಬಾಕಿ ಹಸಿ ಬಾಕಿ ರೈಸು ನಾವು ಆರ್ಡಿ ಸೆಂಟರ್ಗೆ ಕಳಿಸಿದ್ದೀವಿ. ಇವಾಗ ಈ ರೈಸ್ ಡಿಸ್ಟ್ರಿಬ್ಯೂಷನ್ ಇವಾಗ ಶುರು ಮಾಡ್ತಾ ಇದ್ದೀವಿ. ಇವಾಗ ಎಲ್ಲರೂ ಯಾರು ಕೇಳಿದ್ರು ಇಪ್ಪತ್ತೊಂಬತ್ತು ರೂಪಾಯಿ ಪರ್ ಕೆ ಜಿ ಅಂತ ಹೇಳಿ ಕೊಡ್ತಾ ಇದ್ದೀವಿ. ಎಷ್ಟು ಬೇಕಾದ್ರೂ ಕೊಡ್ತೀವಿ. ಎಲ್ಲರೂ ಬಂದು ತಗೊಂಡು ಸದುಪಯೋಗ ಮಾಡ್ಕೋಬೇಕಂತ ಕೇಳ್ಕೊಳ್ತೀವಿ.
ಏನು ಇವತ್ತು ನಮ್ಮ ವಿಶ್ವ ನಾಯಕರು ನರೇಂದ್ರ ಮೋದಿ ಅವರು ಕನಸಂತೆ ಪ್ರತಿ ಬಡವರಿಗೂ ಕೂಡ ಕಡಿಮೆ ರೇಟಲ್ಲಿ ಅಕ್ಕಿ ಸಿಗಬೇಕು, ಬೇಳೆ ಸಿಗಬೇಕು, ಎಣ್ಣೆ ಸಿಗಬೇಕು ಅಂತ ಅವ್ರ ಕನಸಿತ್ತು. ಆ ಕನಸಿನಂತೆ ನ್ಯಾಷನಲ್ ಫುಡ್ ಕಾರ್ಪೊರೇಷನಿಂದ ಹತ್ತು ಕಿಲೋ ಬ್ಯಾಗ್ಸ್ ಪ್ಯಾಕಿಂಗ್ ಆಗಿದೆ. ಪ್ರತಿ ಕಿಲೋಗೆ ಇಪ್ಪತ್ತೊಂಬತ್ತು ರೂಪಾಯಿ ಅಂತೆ ಕಡಿಮೆ ಬೆಲೆದಲ್ಲಿ ಹತ್ತತ್ತು ಕೆ ಜಿ ಬ್ಯಾಗ್ ಮಾಡಿ ಕಳಿಸಿದ್ದಾರೆ. ಹತ್ತು ಕೆ ಜಿ ಬಂದುಬಿಟ್ಟು ಇನ್ನೂರ ತೊಂಬತ್ತು ರೂಪಾಯಿ. ನಮ್ಮ ನರೇಂದ್ರ ಮೋದಿ ಅವ್ರ ಕನಸಂತೆ ಇಲ್ಲಿ ನಮ್ಮ ಲೋಕಸಭಾ ಸದಸ್ಯರಾದಂಥ ಎಂ ಪಿ ಮುನ್ಸಾಮಣ್ಣ ಅವರು ಇನಿಷಿಯೇಟ್ ತಗೊಂಡು ಕೆ ಜಿ ಎಫ್ ಅಲ್ಲಿ ಎಲ್ಲ ಬಡ ಮಕ್ಕಳಿದ್ದಾರೆ, ಅವ್ರಿಗೆ ಎಷ್ಟು ಬೇಕಂದ್ರೂ ಕೂಡ ನಾನು ನರೇಂದ್ರ ಮೋದಿ ಮುಖಾಂತರ ನಾನು ಅಕ್ಕಿಯನ್ನು ಕಳಿಸ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಇವಾಗ ಹತ್ತು ಟನ್ ಬಂದಿದೆ. ಇನ್ನೂ ಹತ್ತು ಲೋಡ್ ಅಲ್ಲ, ಇಪ್ಪತ್ತು ಲೋಡ್ ಬೇಕಾದರೂ ಕೂಡ ನಮ್ಮ ಎಂ ಪಿ ಮುನ್ಸಾಮಣ್ಣ ಅವರು ಕಳಿಸಲಿದ್ದಾರೆ. ಹಾಗೆಯೇ ನಮ್ಮ ex M L A Y Sampangi ಅವರು ಕೂಡ ಇದಕ್ಕೆ ಇನಿಷಿಯೇಟ್ ತಗೊಂಡು ಎಂ ಪಿ ಮುನ್ಸಾಮಣ್ಣ ಹತ್ರ ಮಾತಾಡಿ ಲೋಡ್ಸ್ ಬಂದಿದೆ. ಇವತ್ತು ಫಸ್ಟ್ ಲೋಡ್ ಬಂದಿದೆ. ಇದನ್ನ ವಿವೇಕಾನಂದ ಸ್ಕೂಲಲ್ಲಿ ಬಡ ಮಕ್ಕಳಿಗೆ ವಿತರಣೆ ಮಾಡೋ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಎಲ್ಲ ಬಡವರು ಕೂಡ ಬಂದಿದ್ದಾರೆ. ಇದರಲ್ಲಿ ತುಂಬಾ ಸಂತೋಷವಾಗುವಂತ ವಿಷಯ ಏನಂದ್ರೆ, ನಮ್ಮ ನರೇಂದ್ರ ಮೋದಿ ಅವರು ಇವತ್ತು ಏನು ಎಲ್ಲ ಕಾರ್ಯಗಳನ್ನ ರೂಪಕಲ್ಪನೆ ಮಾಡಿದ್ದಾರೆ, ಇವೆಲ್ಲ ಕೂಡ ಬಡ ಮಕ್ಕಳ ಕಡೆ ವ್ಯಕ್ತಿಗೂ ಕೂಡ ಸೇರ್ಬೇಕಂತ ಅವ್ರ ಕನಸಿದೆ. ನಾವು ಅದೇ ಪ್ರಯತ್ನದಲ್ಲಿದ್ದೀವಿ. ನಿನ್ನೆ ಒಂದು ಕಾರ್ಯಕ್ರಮ ಆಗಿದೆ, ಚಲೋ ಗೌ ಚಲೋ ಅಂತ ಕಾರ್ಯಕ್ರಮ. ಆ ಕಾರ್ಯಕ್ರಮದ ಮುಖಾಂತರ ಪ್ರತಿ ಮನೆಗೂ ಕರಪತ್ರ ಸೇರ್ಬೇಕು. ನಮ್ಮ ನರೇಂದ್ರ ಮೋದಿ ಅವರು ವಿಶ್ವ ನಾಯಕರು ಏನೆಲ್ಲ ಅವ್ರ ಕಲ್ಪನೆ ಇದೆ, ಯಾವುದೆಲ್ಲ ಯೋಜನೆಗಳು ಮಾಡಿದ್ದಾರೆ, ಆ ಯೋಜನೆಗಳು ಪ್ರತಿ ಮನೆಗೂ ತಿಳಿಸ್ಬೇಕು. ತಿಳಿಸುವ ಮುಖಾಂತರ ಕರಪತ್ರವನ್ನು ಹಂಚಿ ಇನ್ನೂ ಏನೆಲ್ಲ ಸೌಲಭ್ಯಗಳಿದೆ ಅವ್ರಿಗೆ ತಿಳಿಸಿ, ಅವರು ಫಲಾನುಭವಿಗಳಾಗಿದ್ರೆ ಅದನ್ನು ಮಾಡಿಕೊಡುವಂತ ನಿರ್ದೇಶನ ಮಾಡಿದ್ದಾರೆ ನಮ್ಮ ಹೈಕಮಾಂಡ್ ಅವರು. ಅದರಂತೆ ನಾವು ನಡ್ಕೊಳ್ತಾ ಇದ್ದೀವಿ. ಇವತ್ತು ಈ ಕಾರ್ಯಕ್ರಮವನ್ನ ಇಲ್ಲಿ ವಿವೇಕಾನಂದ ಸ್ಕೂಲು ಮತ್ತೆ ಆಂಡ್ರಸನ್ ಪೇಟು ನವೀನ್ ಜೈನ್ ಅವ್ರ ಮನೆ ಹತ್ರ ಕೂಡ ಈ ಕಾರ್ಯಕ್ರಮವನ್ನ ಶುರು ಮಾಡಿದ್ದೀವಿ. ವಿತರಣೆ ಮಾಡೋಕ್ಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಇಲ್ಲ, ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಬರಬೇಕು ಜನ, ಟೈಮಿಂಗ್ಸ್ ಏನು?
ಸಾಯಂಕಾಲ ನಾಲ್ಕೂವರೆಗೆ ಸ್ಟಾರ್ಟ್ ಆಗುತ್ತೆ. ಏನ್ ಎರಡು ಮೂರು ಅವರ್ ಖಾಲಿ ಆಗ್ಬಿಡುತ್ತೆ. ಯಾಕಂದ್ರೆ ಒಂದ್ ಲೋಡ್ ಅಲ್ಲ, ಇಪ್ಪತ್ತು ಲೋಡ್ ಬಂದ್ರು ಕೆ ಜಿ ಎಫ್ ಅಲ್ಲಿ ಖಾಲಿ ಆಗುತ್ತೆ. ಯಾಕಂದ್ರೆ ಎಲ್ಲ
ಅಲ್ಲ, ಜನ ಎಷ್ಟೊತ್ತಿಗೆ ಬರಬೇಕು, ಎಷ್ಟೊತ್ತಿಗೆ ಈ ಅಕ್ಕಿ ಲಭ್ಯ ಇರುತ್ತೆ?
ಜನ್ ಜನರು ಈಗಾಗಲೇ ಬಂದಿದ್ದಾರೆ. ಇದು ಎಷ್ಟೊತ್ತು ಖಾಲಿ ಆಗುತ್ತೋ ಅಷ್ಟವರೆಗೂ ಕೂಡ ನಾವಿದ್ದು ಖಾಲಿ ಮಾಡಿಸ್ತೀವಿ.
ಅಲ್ಲ, ಇವತ್ತು, ನಾಳೆ, ನಾಳೆ ಒಂದ್ ವೇಳೆ ಇವತ್ತು ಸಿಗದೆ ಇರೋರಿಗೆ ನಾಳೆ ಸಿಗುತ್ತಾ?
ನಾಳೆ ಕೂಡ ನಾಳೆ ಕೂಡ ಇವತ್ತು ಖಾಲಿ ಆದ್ರೆ ಮತ್ತೆ ನಾಳೆ ಮೂರು ಗಂಟೆಗೆ ತರಿಸ್ತೀವಿ. ನಾಲ್ಕು ಗಂಟೆಯಿಂದ ವಿತರಣೆ ಕಾರ್ಯಕ್ರಮವನ್ನು ಇಟ್ಕೊಳ್ತೀವಿ.
ಎಲ್ಲೆಲ್ಲಿ point K G F ಅಲ್ಲಿ?
ಪಾಯಿಂಟ್ ಆಂಡ್ರಸನ್ ಪೇಟೆ ಒಂದು, ಕೆ ಜಿ ಎಫ್ ಒಂದು.
ಎಲ್ಲಿ ಆರ್ಎಸ್ ಪೇಟೆಯಲ್ಲಿ, ಇಲ್ಲೆಲ್ಲಿ?
ಆಂಡ್ರಸನ್ ಪೇಟು ಇವಾಗ ಆಲ್ರೆಡಿ ನವೀನ್ ಜೈನ್ ಮನೆ ಹತ್ರ ವಿತರಣೆ ಆಗಿದೆ. ಇನ್ನೂರು ಬ್ಯಾಗ್ಸ್ ಆಲ್ರೆಡಿ ವಿತರಣೆ ಆಗಿದೆ ಹಾಫ್ ಅನ್ ಅವರ್ ಅಲ್ಲಿ. ಇವಾಗ ಇಲ್ಲಿ ಶುರು ಮಾಡ್ತಾ ಇದೀವಿ. ಇದಾದ ತಕ್ಷಣ ಇನ್ನೊಂದು ಪಾಯಿಂಟ್ ಅಲ್ಲಿ ಇನ್ನೂ ಹತ್ರ ಜನರಿಗೆ ಅನುಕೂಲ ಆದಂಗೆ ಇನ್ನೊಂದು ಪಾಯಿಂಟ್ ಅಲ್ಲಿ ಇಳಿಸ್ತೀವಿ. ನಾಳೆ ಡಿಸೈಡ್ ಮಾಡ್ತೀವಿ ಎಲ್ಲ ನಮ್ಮ ಮುಖಂಡರು ಸೇರಿ, ಕೆ ಜಿ ಎಫ್ ಮುಖಂಡರು ಎಲ್ಲಿ ಇಳಿಸಿದ್ರೆ ಆ ಜನಕ್ಕೆ ಅನುಕೂಲ ಆಗುತ್ತೆ ಅಲ್ಲಿ ನಾವು ಒಮ್ಮತದಿಂದ ಇಳಿಸ್ಬಿಟ್ಟು ಎಲ್ಲ ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ.
பத்து கிலோ அரிசி நம்ம நரேந்திர மோடி பிரதம மந்திரி கொடுத்துருக்கிறாரு.
ஆ, அப்படி சொல்லுங்க.
இரநூத்தி தொண்ணூறு ரூபாய்க்கு இந்த மாதிரி ஏழை மக்களுங்களுக்கு யாருனாலும் வாங்கலாம். ஜென்ரலாக வந்து யாருக்குன்னா இவங்க தான் அவங்க தான் இல்லை, எதுவும் கொடுக்க வேண்டியதில்லை. அப்படியே காசு கொடுத்துட்டு இரநூத்தி தொண்ணூறு ரூபாய் கொடுத்துட்டு அவங்க வாங்கிட்டு போகலாம்.
நாட்டு நாட்டு மக்களுக்காக, நாட்டுடைய நலனுக்காக, ஏழை மக்களாகட்டும் யாருக்காகட்டும் ரூபாய் இருநூத்தி தொண்ணூறு ரூபாய்க்கு பத்து கேஜி அரிசி கொடுக்க வேண்டிய ஒரு ஸ்கீமை நமது பாரத பாரத பிரதமர் நரேந்திரஜி மோடி அவர்கள் இன்னைக்கு இந்த ஸ்கீம் வந்து இந்தியா பூரா வந்துட்டு அச்சீவ்மெண்ட் பண்ணின்னு இருக்காரு. அவருடைய இந்த ஸ்கீமில் நல்லதே நடக்கணும், நல்லதே ஜனங்களுக்கு இதாகணும்னுட்டு இந்த ஸ்கீம் அவர் கொண்டு வந்திருக்காரு. இனிமேல் நல்லதே நடக்கும்.
இருப்பா.
ಅವರು ತುಂಬಾ ಜನರಿಗೆ ಎಲ್ಲರಿಗೂ ಒಳ್ಳೆ ಸೇವೆ ಮಾಡ್ಬೇಕು ದೃಷ್ಟಿಯಿಂದ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ. ಅಂದ್ರೆ ಅವರಿಗೆ ಕನಸಂದ್ರೆ ಪ್ರತಿಯೊಬ್ಬರು ಬಡತನ ಇರಬಾರ್ದು ಭಾರತದಲ್ಲಿ, ಪ್ರತಿಯೊಬ್ಬರು ಒಂದೇ ತರ ಜೀವನ ಮಾಡಬೇಕು. ಆ ಮಧ್ಯಮ ವರ್ಗದವರು ತುಂಬಾ ಕಷ್ಟ ತೊಂದರೆ ಅನುಭವಿಸೋದು ಮಧ್ಯಮ ವರ್ಗದವರು, ಶ್ರೀಮಂತರು ಇಲ್ಲ. ಬಡವರಿಗೆ ಕೂಲಿ ಕೆಲಸ ಮಾಡಿ ಅಂದ್ರೆ ಎಲ್ಲರಿಗೂ ಒಂದೇ ತರ ಆಗ್ಬೇಕು, ಒಂದೇ ನಾಗರಿಕರೆಲ್ಲ ಒಂದೇ ತರ ಇರ್ಬೇಕು ದೃಷ್ಟಿಯಿಂದ ಊಟಕ್ಕೆ ತೊಂದರೆ ಇರಬಾರ್ದು, ಆಹಾರ ತೊಂದರೆ ಇರಬಾರ್ದು. ಅದರಿಂದ ಅವರು ಅವ್ರ ಶ್ರಮಜೀವಿಗಳು. ಅದೇ ತರ ನಾವು ದೇಶಕ್ಕೋಸ್ಕರ ಶ್ರಮಜೀವಿಗಳು ಆಗ್ಬೇಕು. ಆ ದೃಷ್ಟಿಯಿಂದ ಕೂಡ ಪ್ರತಿಯೊಬ್ಬರು ಹಸಿದು ಇರಬಾರ್ದು, ಹಸಿವು ತಡ್ಕೊಂಡು ಇರಬಾರ್ದು. ಪ್ರತಿಯೊಬ್ಬರು ದೃಷ್ಟಿಯಿಂದ ಈ ತರ ಮಾಡ್ತಾ ಇದ್ದಾರೆ. ಆ ಅಕ್ಕಿ ಇಪ್ಪತ್ತೊಂಬತ್ತು ರೂಪಾಯಿ ಅಂದ್ರೆ ಅದ್ರಲ್ಲಿ ಎಷ್ಟೊಂದು ಮೋಸ ಆಗುತ್ತದೆ. ಆವಾಗ ಮೊದಲು ಮೋಸ ಆಗದೆ ಇರ್ಲಿ ಅಂತ ಪ್ರತಿಯೊಂದು ಮನೆ ಇಲ್ಲಿ ಈ ತರ ಆ ಒಂದೊಂದು ಸಂಸ್ಥೆ ಬಂದು ಕೊಟ್ಟು ಪ್ರತಿಯೊಬ್ಬರಿಗೆ ಮಾತಾಡ್ಸ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅದನ್ನ ತುಂಬಾ ಸಂತೋಷವಾಗುತ್ತೆ. ನರೇಂದ್ರ ಮೋದಿ ಅವರು ಅಂದ್ರೆ ನಮಗೆ ಜೀ ದೇವ್ರ ತರನೇ. ಯಾಕಂದ್ರೆ ಅವ್ರಿಗೆ ಏನ್ ಕಪಟ ಇಲ್ಲ, ಸುಳ್ಳಿಲ್ಲ, ಆ ಎಲ್ಲರಿಗೂ ಒಂದೇ ತರ ನೋಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ನಮ್ಗೆ ತುಂಬಾ ಧನ್ಯವಾದಗಳು. ನೀವು ಕೆಲಸ ಮಾಡಿ ನಿಮ್ಗೂ ಧನ್ಯವಾದಗಳು.
ಪ್ರಧಾನಮಂತ್ರಿಗಳು ಬಡ ಕುಟುಂಬದಲ್ಲಿ ಬಂದಿದ್ರಿಂದ ಬಡವರ ಒಂದು ಜೀವನ ಹೇಗಿರುತ್ತೆ ಅಂತ ಅರ್ಥ ಮಾಡ್ಕೊಂಡು ಬಡವರಿಗೋಸ್ಕರ ಈ ತರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರೋದು ನಿಜವಾಗ್ಲೂ ಸಂತೋಷದ ವಿಷಯ. ಭಾರತ ಅಕ್ಕಿ, ಭಾರತ ದೇಶದಲ್ಲಿ ಭಾರತ ಅಕ್ಕಿ ಹಂಚ್ತಾ ಇರೋದು ನಿಜವಾಗ್ಲೂ ನಮ್ಗೊಂದು ಸಂತೋಷದ ವಿಷಯ ಅಂತ ಹೇಳ್ಬೇಕು. ನಂತರ ಬರೀ ಅಕ್ಕಿ ಕೊಟ್ರೆ ಸಾಲದು, ಅಕ್ಕಿ ಜೊತೆಯಲ್ಲಿ ಬರೀ ಅಕ್ಕಿ ಇದ್ರೆ ಅಡ್ಗೆ ಮಾಡ್ಲಿಕ್ಕೆ ಆಗಲ್ಲ, ಅದ್ರ ಜೊತೆಯಲ್ಲಿ ಬೇಳೆಗಳು, ಇನ್ನು ಬೇಕಾದ ಆಹಾರ ಪದಾರ್ಥಗಳನ್ನ ನೀಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ.
ಪ್ರಧಾನ ಭಾರತ ದೇಶದ ಪ್ರಧಾನಮಂತ್ರಿಗಳಿಗೆ ತುಂಬಾ ತುಂಬಾ ಧನ್ಯವಾದಗಳು. ಯಾಕೆಂದ್ರೆ ಈ ದೇಶ ತುಂಬಾ ಬಡತನದಲ್ಲಿ ಇರೋದು, ಎಲ್ಲರೂ ಬಡತನದಲ್ಲಿ ಇದ್ದಾರೆ. ಅದಕ್ಕೋಸ್ಕರ ಅದನ್ನು ಯೋಚನೆ ಮಾಡಿ ಎಲ್ಲರಿಗೂ ಒಂದೇ ತರ ಊಟ ಮಾಡಬೇಕು, ಎಲ್ಲರೂ ಒಂದೇ ಸಮವಾಗಿರ್ಬೇಕು ಅಂತ ಈ ತರ ಒಂದು ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಎಲ್ಲರೂ ಹಾಗಾದ್ರೆ ಸಮವಾಗಿ ಎಲ್ಲರಿಗೂ ಭೇದ ಭಾವ ಇಲ್ಲದೆ ಕೊಡ್ತಾ ಇದ್ದಾರೆ. ಅವ್ರಿಗೆ ತುಂಬಾ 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 ಧನ್ಯವಾದಗಳು. ಎಲ್ಲರಿಗೂ ಖುಷಿ ಆಗ್ತಾ ಇದೆ, ನಮ್ಗೂ ತುಂಬಾ ಖುಷಿ ಆಗ್ತಾ ಇದೆ. ಅವ್ರಿಗೆ ಜೈ.
ನಮ್ಮದೇ ಒರಿಜಿನಲ್ ಯಾದವ ಸಂಘ. ತಾಲೂಕು ಯಾದವ ಸಂಘದ ಅಧ್ಯಕ್ಷ ಗುರುಸಾಲ ಶ್ರೀನಿವಾಸ್. ಜಿಲ್ಲಾ ಯಾದವ ಸಂಘದ ಅಧ್ಯಕ್ಷರಾಗಿರುವ ವಕ್ಕಲೇರಿ ನಾರಾಯಣಸ್ವಾಮಿ ತಾಲೂಕು ಘಟಕದ ಪದಾಧಿಕಾರಿಗಳ ಗಮನಕ್ಕೆ ತರದೆ ಏಕಾಏಕಿ ಅಧ್ಯಕ್ಷರನ್ನು ಘೋಷಿಸಿರುವುದನ್ನು ನಾವು ಖಂಡಿಸುತ್ತೇವೆ. ಆಗಿರುವ ತಪ್ಪು ಸರಿಪಡಿಸದಿದ್ದರೆ ರಾಜ್ಯದ ಮಟ್ಟದ ಅಧ್ಯಕ್ಷರಿಗೂ ದೂರು ನೀಡಲಾಗುವುದು ಎಂದು ತಾಲೂಕು ಯಾದವ ಸಂಘದ ಪದಾಧಿಕಾರಿಗಳು ತಿಳಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷ ಬಿಕೆ ಶ್ರೀನಿವಾಸ್, ವೇಣುಗೋಪಾಲ್, ಶಕ್ತಿವೇಲು, ಸುರೇಶ್ ಬಾಬು, Ramesh, ವಿಜಯಕುಮಾರ್, ರವಿ, ಜಗದೀಶ್, ರಾಮು, ಗೋವಿಂದಪ್ಪ, ಮುದ್ದುಕೃಷ್ಣ, ರಘುಪತಿ, ವೆಂಕಟೇಶ್, ಕಾರ್ಯದರ್ಶಿ ಮೋಹನ್, ಜಂಟಿ ಕಾರ್ಯದರ್ಶಿ ಗಣೇಶನ್.
K G F taluk ಮತ್ತು ಗ್ರಾಮಾಂತರ ಯಾದವ ಸಂಘದ ವತಿಯಿಂದ ನಾವು ಈ ದಿನ ಈ ಒಂದು ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಸಭೆಯ ಮುಖ್ಯ ಉದ್ದೇಶ ಏನಂತಂದರೆ, ನಾವು ನಮ್ಮ ಸಂಘವನ್ನು ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಹದಿನೇಳರಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ವಿ. ಆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟು ಇಲ್ಲಿ ತಮಗೆಲ್ಲ ತೋರಿಸ್ತಾ ಇದ್ದೀವಿ. ತದನಂತರ ನಮ್ಮ ರಿಜಿಸ್ಟ್ರೇಷನ್ ನೋಂದ ನೋಂದಣಿ ಪ್ರಕಾರವಾಗಿ ಗುಡಸಾಲ ಶ್ರೀನಿವಾಸರಾದಂಥ ನಾನು ಅಧ್ಯಕ್ಷರಾಗಿ, ಬಿ ಕೆ ಶ್ರೀನಿವಾಸನವರು ಉಪಾಧ್ಯಕ್ಷರಾಗಿ, ಜಿ ರಮೇಶ್ ಅನ್ನೋರು ಉಪಾಧ್ಯಕ್ಷ ಎರಡಾಗಿ, ಸಿ ಮೋಹನ್ ಅವರು ಜನರಲ್ ಸೆಕ್ರೆಟರಿಯಾಗಿ, ಆರ್ ಗಣೇಶನ್ ಅವರು ಜಂಟಿ ಕಾರ್ಯದರ್ಶಿಯಾಗಿ, ಸುರೇಶ್ ಅನ್ನೋರು ಆರ್ಗನೈಸಿಂಗ್ ಸೆಕ್ರೆಟರಿ ಅಂತ, ಜಯರಾಜ್ ಅನ್ನೋರು ಖಜಾಂಚಿ ಅಂತ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಬಲರಾಮನ್ ಮತ್ತು ಅಶ್ವಥ್ ನಾರಾಯಣ, ಸುಗನ್, ಸತೀಶ್, ಭರತ್ ಯಾದವ್, ಗೋಪಾಲ್, ಸೆಲ್ವರಾಜ್ ಅಂತ ಅಡ್ವೈಸರಿ ಕಮಿಟಿನಲ್ಲಿ ಒಂದು ಹತ್ತು ಜನನ ನಾವೆಲ್ಲ ಮಾಡಿಕೊಂಡು ಈ ಒಂದು ಸಂಘವನ್ನು ಮುಂದುವರ್ಸ್ಕೊಂಡು ಬರ್ತಾ ಇರೋದು ಎಲ್ಲ ಕೆ ಜಿ ಎಫ್ ತಾಲೂಕು ಜನತೆಗೆಲ್ಲ ಗೊತ್ತಿರುವಂಥ ವಿಚಾರ. ನಾವು ರಿಜಿಸ್ಟರ್ ಬಾಡಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಸಂಘದ ವತಿಯಿಂದ ಪ್ರತಿ ವರ್ಷ ಕೂಡ ಕೃಷ್ಣ ಜಯಂತಿ ಆಚರಣೆ ಮಾಡಿಕೊಂಡು ಎಲ್ಲ ಸಮುದಾಯದವರೆಲ್ಲ ಒಗ್ಗೂಡಿಸ್ಕೊಂಡು ನಾವು ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲಿ ನಮ್ಮ ಯಾವ್ದೋ ಜನಾಂಗ ಇದಾರ ಅನ್ನೋದನ್ನು ತಿಳುವಳಿಕೆ ಮಾಡಿಸ್ಕೊಂಡು ಬಂದಿದ್ದೀವಿ. ಹೀಗಿದ್ದಾಗ ಇತ್ತೀಚೆಗೆ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ K G F sorry Kolar ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅವರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇಲ್ಲಿ ಏಕಾಏಕಿ ಏಕಾಏಕಿ ಅವರು ಕೆ ಜಿ ಎಫ್ ಬಂದು ಒಂದು ಮೀಟಿಂಗನ್ನು ಏರ್ಪಾಟು ಮಾಡಿ ಪೈಲಟ್ಸ್ ಹತ್ರ ಒಂದು ಮನೆಯಲ್ಲಿ ಮೀಟಿಂಗನ್ನು ಏರ್ಪಾಟು ಮಾಡಿ ಅಲ್ಲಿ ನಮ್ಮನ್ನು ಯಾರನ್ನೂ ಕರೆದಿಲ್ಲ. ನಮ್ಮ ಇಲ್ಲಿ ಬಂದಿರೋರ ಎಲ್ಲ ಕುಲಬಾಂಧವರಾಗಲಿ, ನಮ್ಮ ಪದಾಧಿಕಾರಿಗಳಾಗಲಿ, ಮುಖ್ಯಸ್ಥರು ಎಷ್ಟೋ ಜನ ಇದ್ದಾರೆ ಈ ತಾಲೂಕಲ್ಲಿ ಯಾದವ ಸಂಘ ಮುಖ್ಯಸ್ಥರು. ಅವ್ರಿಗೆ ಯಾರಿಗೂ ತಿಳುವಳಿಕೆ ಮಾಡಿಲ್ಲ, ಅವ್ರಿಗೆ ಯಾರಿಗೂ ತಿಳಿಸೇ ಇಲ್ಲ, ಏನು ವಿಚಾರ ಅಂತಾನೂ ಗೊತ್ತಿಲ್ಲ. ಏಕಾಏಕಿಯಾಗಿ ಸರ್ಟಿಫಿಕೇಟ್ಗಳೆಲ್ಲ ರೆಡಿ ಮಾಡ್ಕೊಂಡು ಬಂದು ಅವರೇ ಮುಂದೆ ಪ್ರೀಪ್ಲಾನ್ ಆಗಿ ಎಲ್ಲ ಮಾಡ್ಕೊಂಡು ಬಂದು ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ಏನಂತೆ, ಉಮೇಶ್ ಅನ್ನೋರು ಅಧ್ಯಕ್ಷರು ಅಂತೇಳಿ ತಾಲೂಕು ಅಧ್ಯಕ್ಷರು ಅಂತ ಮಾಡಿ ಅನೌನ್ಸ್ ಮಾಡಿದ್ದಾರೆ.
ಸೊ ಆವಾಗ ಯಾವ ವಿಚಾರನೂ ನಮ್ಮ ಗಮನಕ್ಕೆ ತಂದಿಲ್ಲ. ಇಲ್ಲಿ ಮುಖ್ಯಸ್ಥರು ಎಷ್ಟೋ ಜನ ಇರ ಇದ್ದಾರೆ, ಅವ್ರನ್ನೆಲ್ಲ ನಾನು ಪರಿಗಣಿಸಿದೆ, ಅವ್ರನ್ನೆಲ್ಲ ಲೆಕ್ಕಕ್ಕೆ ತಗೊಳ್ಳದೆ ಅವರು ಈ ರೀತಿಯಾಗಿ ಮಾಡಿದ್ದಾರೆ. ಆ ವಿಚಾರವಾಗಿ ನಾವು ಈ ದಿನ ಈ ಮೀಟಿಂಗ್ ಹಾಕೊಂಡಿದ್ವಿ. ಇವತ್ತಿನ ಪೇಪರ್ನಲ್ಲಿ ಕೂಡ ಈ ವಿಚಾರ ಬಂದಿದೆ. ಇದು ನಮಗೆಲ್ಲರಿಗೂ ಒಂದು ಶಾಕ್ ಆಗಿದೆ ಈ ವಿಚಾರವಾಗಿ. ಏನಪ್ಪ ಇದು, ನಮಗೇನು ನಮ್ಮ ನಾಲೆಜ್ಗೆ ಇಲ್ಲದೆ ಇದೆಲ್ಲ ಮಾಡಿದಾರಲ್ಲ, ಇದನ್ನು ಯಾವ ಮಟ್ಟಕ್ಕೆ ಕರೆಕ್ಟ್ ಇದೆ ಅಂತ ಕೂಡ ನಾನು ಇದನ್ನು ಜಿಲ್ಲಾಧ್ಯಕ್ಷರ ಗಮನಕ್ಕೆ ತಂದಿದ್ದೇನೆ. ಅವ್ರಿಗೆ ಫೋನ್ ಮಾಡಿ ವಿಚಾರ ತಿಳಿಸಿದ್ದೀನಿ, ಏನಣ್ಣ ಈ ಥರ ಎಲ್ಲ ಆಗಿದೆ ಅಲ್ವ ಅಂತ. ನೀವು ಯಾರು ಮೀಟಿಂಗ್ ಕರೆದೇ ಬರಲಿಲ್ಲ, ಯಾರು ಬಂದಿದ್ದಾರೆ ಅವ್ರಿಗೆ ಫೋನ್ ಮಾಡಿದ್ರು. ಸೊ ಆ ರೀತಿ ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ನನಗಿಲ್ಲ, ಬೇರೆ ಇಲ್ಲಿ ಬಂದಿರೋರು ಕೂಡ ಯಾರಿಗೂ ಮಾಹಿತಿ ಇಲ್ಲ, ಕರ್ಸಿ ಇಲ್ಲ, ಅವರ ಒಂದು ಒಪಿನಿಯನ್ ಅಭಿಪ್ರಾಯವನ್ನು ಕೂಡ ಪಡೆದುಕೊಂಡಿಲ್ಲ. ಈ ರೀತಿ ಯಾಕೆ ಮಾಡಿದರೆ ನೀವು, ನಮ್ಮ ಇದರಲ್ಲಿ ಎರಡು ಗ್ರೂಪ್ ಮಾಡಿ ಈ ಥರ ಮಾಡಿರೋ ಸರಿಯಿಲ್ಲ ಅಂತ ನಾನು ಅವರ ಗಮನಕ್ಕೆ ತಂದಿದ್ದೀನಿ. ಅಲ್ಲ ಇದು ಸರಿ ಮಾಡಿಸೋಣ ಅಂತ ಅವರು ಒಂದು ಮಾತು ಹೇಳಿದ್ದಾರೆ, ಅದೇನು ಸರಿ ಮಾಡಿಸ್ತಾರೋ ಮಾಡಿ ಅಂತ ಹೇಳಿದ್ರು. ಈ ದಿನ ನೋಡಿದರೆ ಎಲ್ಲ ಪತ್ರಿಕೆಗಳಲ್ಲಿ ಅವರೇ ಅಧ್ಯಕ್ಷರು, ಅದು K G F taluk Yadava ಸಂಘದ ಅಧ್ಯಕ್ಷರು ಅಂತ ಪೇಪರ್ಗಳೆಲ್ಲ ಬಂದಿತ್ತು. ಅದು ಬಂದ ಮೇಲೆ ನಮ್ಮ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಮೀಟಿಂಗ್ ಕರೆದಿದ್ದೀವಿ. ಇದನ್ನ ಯಾಕೆ ಈ ರೀತಿ ಆಯಿತು, ನಮ್ಮ ಇಷ್ಟೆಲ್ಲ ನಾವು ಇಟ್ಕೊಂಡು ಕೂಡ ನಾವು ಪದಾಧಿಕಾರಿಗಳಿದ್ದೀವಿ, ನಮ್ಮ ಸಮುದಾಯದ ಮುಖ್ಯಸ್ಥರೆಲ್ಲ ಇದ್ದಾರೆ, ಅವ್ರನ್ನೆಲ್ಲ ಯಾರು ಪ್ರತಿಯೊಂದು ಗ್ರಾಮದಲ್ಲಿ ಎಲ್ಲ ಬಂದಿದ್ದಾರೆ. ಇವತ್ತು ಎಲ್ಲ ನಮ್ಮ ಹಲಗಲ್ ಕಡೆಯಿಂದ ಬಂದಿದ್ದಾರೆ, ಕುಚ್ಚಲ್ಲಿ ಕಡೆ, ರಾಮದೇವಪಲ್ಲಿ, ಆಮೇಲೆ ಚಂದ್ಗಾನಲ್ಲಿ, ಬೈನೇಪಲ್ಲಿ, ಆಮೇಲೆ ದಿಗವರಹಳ್ಳಿ, ಎಲ್ಲ ವಿಲೇಜ್ ಕಡೆ, ಜಕಾರ್ಸ್ಕೊಪ್ಪ ಈ ಕಡೆ ಎಲ್ಲ ವಿಲೇಜ್ ಕಡೆಯಿಂದ ಕೂಡ ನಮ್ಮ ಜನಾಂಗದವರು ಬಂದಿದ್ದಾರೆ ಈ ದಿನ ಮೀಟಿಂಗ್ಗೆ. ಎಲ್ಲರೂ ಕೂಡ ಈ ದಿನ ಅವರ ಅಭಿಪ್ರಾಯವನ್ನು ಅವರನ್ನು ತಿಳಿಸಿದ್ದಾರೆ ಮೀಟಿಂಗಲ್ಲಿ. ಎಲ್ಲರೂ ಕೂಡ ಸಮ್ಮತ ಇಲ್ಲ, ಆ ರೀತಿ ಅವರು ಮಾಡಬಾರ್ದಾಗಿತ್ತು ಅಂತಲೇ ಎಲ್ಲ ಹೇಳ್ತಾ ಇದ್ದಾರೆ. ಇದನ್ನು ಸರಿಪಡಿಸೋ ಜವಾಬ್ದಾರಿ ಒಬ್ಬ ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ ಅವ್ರಿಗಿದೆ. ನಾರಾಯಣ ಸ್ವಾಮಿ ಅವರಿಗೆ, ಒಕ್ಲೇರ್ ನಾರಾಯಣ ಸ್ವಾಮಿ ಅಂತ ಅವ್ರು ಬಂದು ಇದನ್ನು ಯಾವ ಲೆವೆಲ್ ಸರಿಪಡಿಸ್ತಾರೆ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಾಗಿರೋ ವಿಚಾರ. ಹಾಗಾಗಿ ಈ ಒಂದು ವಿಚಾರ ಅವ್ರು ಮಾಡಿರೋ ಏನು ಮಾಡಿದ್ದಾರೆ ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಅದನ್ನು ಮಾಡಬಾರ್ದಾಗಿತ್ತು, ಅದು ಯಾರ ಗಮನಕ್ಕಿಲ್ಲದೆ ಅವ್ರು ಮಾಡಿರೋದು ಸರಿಯಿಲ್ಲ ಅಂತಲೂ ಕೂಡ ಇದನ್ನು ನಾವು ನಮ್ಮ ಸ್ಟೇಟ್ ಲೆವೆಲ್ ಕೂಡ, ನಮ್ಮ ಜಿಲ್ಲಾ, ನಮ್ಮ ರಾಜ್ಯಾಧ್ಯಕ್ಷರ ಲೆವೆಲ್ ಕೂಡ ಈ ಒಂದು ಇದನ್ನು ಮೆಮೊರಂಡಮ್ ಕಳಿಸ್ಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಭೆಯನ್ನು ಕರೆದಿದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಕುಲಬಾಂಧವರು ಕೂಡ ಅವರವರ ಅಭಿಪ್ರಾಯಗಳನ್ನು ಸಂದರ್ಭದಲ್ಲಿ ತಿಳಿಸ್ತಾರೆ.
ನಮಸ್ತೆ, ನನ್ನ ಹೆಸರು ಗಣೇಶನು, ಕೆ ಜಿ ಎಫ್ ವಾಸಿ. ಕೆ ಜಿ ಎಫ್ ಅಲ್ಲಿ ಹುಟ್ಟಿ, ಕೆ ಜಿ ಎಫ್ ಅಲ್ಲಿ ಬದುಕಿ, ಕೆ ಜಿ ಎಫ್ ಅಲ್ಲಿ ಸೇವೆ ಮಾಡಿಕೊಂಡಿರುವ ವ್ಯಕ್ತಿ. ಈಗ ನಮ್ಮ ಅಧ್ಯಕ್ಷರು, ಕೆ ಜಿ ಎಫ್ ತಾಲೂಕಿನ ಅಧ್ಯಕ್ಷರು ಶ್ರೀನಿವಾಸರು ಅವರು ಆಲ್ರೆಡಿ ಎಲ್ಲ ವಿಷಯಗಳು ಮುಗಿಸಿದ್ದಾರೆ. ಒಂದು ಮನೆಯಲ್ಲಿ ಅಪ್ಪ, ಅಮ್ಮ, ತಾತ, ಅಜ್ಜಿ ಅಂಥವ್ರ ಹತ್ರನೇ ವ್ಯತ್ಯಾಸಗಳು ಹೆಚ್ಚು ಬರ್ತಾ ಇರ್ತಾರೆ. ಅದನ್ನು ದೊಡ್ಡವರು ಮುಂದೆ ಬಂದು ಸರಿಪಡಿಸ್ಕೊಂಡು ಹೋಗ್ಬಿಡ್ತಾರೆ. ಯಾವ ತೊಂದರೆಗಳಿದೆಯೋ ಅಲ್ಲಲ್ಲೇ ಸರಿಪಡಿಸ್ಕೊಂಡು ಹೋಗೋದೇ ದೊಡ್ಡವರು ಅಂತ. ನಾವು ಈ ಪತ್ರಿಕೆಕರ್ತರನ್ನು ಕರೆದು ಮಾತಾಡೋದಕ್ಕೆ ಕಾರಣ ಏನಂದರೆ, ಈ ಸಮಸ್ಯೆಗಳೆಲ್ಲ ಬಂದೇ ಬರುತ್ತೆ. ನಮ್ಮ ಯಾವ ಸಂಘದಲ್ಲಿ ಮಾತ್ರ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ಇರುವ ಎಲ್ಲ ಸಂಘದಲ್ಲಿಯೂ ಬರುತ್ತೆ, ಇಲ್ಲ ಅಂತಲ್ಲ. ಆದರೆ ಪತ್ರಿಕಾಕರ್ತರವರೆಗೂ ಈ ವಿಷಯಗಳೆಲ್ಲ ಹೋಗೋದಿಲ್ಲ. ಅಷ್ಟು ಮಾತ್ರ ಹೋಗಿರೋದು ನಮ್ದು ಒಂದು ಅವಮಾನ ಥರ ಆಗ್ತಾ ಇದೆ. ಅವರು ಡಿಸ್ ಡಿಸ್ಟಿಕಲ್ಲಿ ಜಿಲ್ಲಾ ಅಧಿಕಾರಿ ಅವರು ಅಧ್ಯಕ್ಷರು ಮಾಡಿರೋದು ಅದನ್ನು ಖಂಡಿತವಾಗಿ ನಾವು ಖಂಡಿಸ್ತೀವಿ. ಅವ್ರು ಏನು ಮಾಡಿರ್ಬೇಕಾಗಿತ್ತಂದರೆ ಇಬ್ಬರನ್ನು ಕೂರಿಸಿ ಏನು ಸಮಸ್ಯೆಗಳಿದೆ ಅಂತ ಸ್ಪಾಟಲ್ಲಿ ನೋಡಿರ್ಬೇಕಾಗಿತ್ತು ಒಂದನೇದು. ಎರಡನೇದು, ನಾವು ಇಲ್ಲಿ ಯಾವ ಸಂಘ ಯಾರು ಏನು ಎಲ್ಲೆಲ್ಲಿ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೆಲ್ಲ ಏನು ಗೊತ್ತಾಗಿರೋದಿಲ್ಲ. ಈಗ ಬಂದಿರೋರಿಗೆ ಗೊತ್ತಾಗಿರೋದಿಲ್ಲ. ಹದಿನಾರು ಪಂಚಾಯಿತು, ನಾನ್ನೂರ ಎಪ್ಪತ್ತೆರಡು ವಿಲೇಜ್ಗಳಲ್ಲಿ ನಾವು ಸುತ್ತಿದ್ದೀವಿ. ಗಲ್ಲಿ ಗಲ್ಲಿ ಹೋಗಿ ಓಡಾಡ್ಕೊ ಬಂದಿದ್ದೀವಿ. ನಗರದಲ್ಲಿ ಎಲ್ಲನೂ ನಾವು ಓಡಾಡ್ಕೊ ಬಂದು ಇಷ್ಟು ದೂರ ಒಂದು ಸಂಘಟನೆಯನ್ನು ಮಾಡಿ ಕೃಷ್ಣ ಜಯಂತಿ ಎನ್ನುವ ಯಾವ ಸಂಘದಲ್ಲಿ ಅಷ್ಟೊಂದು ಅದ್ಭುತವಾಗಿ ನಾವು ಕೃಷ್ಣ ಜಯಂತಿಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಕೃಷ್ಣ ಜಯಂತಿನೇ ಬೇಡ ಅಂತ ಹೇಳಿದವ್ರಿಗೆಲ್ಲ ನಾವು ಆಚೆ ಕಳಿಸಿದ್ದೀವಿ. ಡೈರೆಕ್ಟಾಗಿ ಹೇಳ್ತಾ ಇದ್ದೀವಿ, ಕೃಷ್ಣ ಜಯಂತಿನೇ ಮಾಡಬಾರ್ದಂದು ಹೇಳಿರೋರುಗಳನ್ನ ನಾವು ಆಚೆ ಕಳಿಸಿ ನಮ್ದು ಗಟ್ಟಿಯಾಗಿ ಕೃಷ್ಣ ಜಯಂತಿನೇ ಮಾಡ್ಕೊ ಮಾಡ್ಬೇಕಂದ್ಬಿಟ್ಟು ನಾವು ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ಏನು ಮಾಡಿರ್ಬೇಕು, ಕೃಷ್ಣ ಜಯಂತಿಯಲ್ಲಿ ನಾವು ಏನು ಕೊರತೆಗಳಿದೆ, ಏನಿದೆ, ಸಮಸ್ಯೆ ಇದೆ, ಅದನ್ನು ನೋಡಿ ಮಾತಾಡಿಬಿಟ್ಟು ಆಮೇಲೆ ಈ ವಿಷಯ ಪತ್ರಿಕರ್ತರನ್ನ ಎಲ್ಲರೂ ಮುಂದ್ಗಡೆ ಅವ್ರು ಪ್ರಶ್ನೆ ಮಾಡಿರ್ಬೇಕಾಗಿತ್ತು. ಹಾಗಾಗಿ ನಮ್ಮ ಹತ್ರ ಬಂದು ಆ ವಿಷಯ ನಮ್ಗೆ ಗೊತ್ತಿಲ್ಲದೇನೆ ಅವರು ಇಂಡಿವಿಜುವಲ್ ಆಗಿ ಇನ್ನೊಂದು ಟೀಮನ್ನು ಮಾಡಿರೋದು ಯಾದವ ಸಂಘ ಸಂಘಕ್ಕೂ ಮತ್ತು ಹಿಂದೂ ಧರ್ಮಕ್ಕೂ ಇದು ದೊಡ್ಡ ಒಂದು ಅವಮಾನ ಅಂದ್ಬಿಟ್ಟು ಈ ಪತ್ರಿಕರ್ತರ ಮೂಲಕವಾಗಿ ಅವರನ್ನು ಖಂಡಿತ ಖಂಡಿಸ್ತೀವಿ. ಇದನ್ನು ಮುಂದೆ ಬರುವ ತಿಂಗಳ ದಿವಸದಲ್ಲಿ ಇದನ್ನು ಒಗ್ಗಟ್ಟು ಮಾಡಬೇಕು ಅವರು ಅಂತ ಹೇಳ್ಕೊಂಡು, ಅದೇ ಅಲ್ಲದೆ ನಾವು ಒಗ್ಗಟ್ಟು ನೀವು ಮಾಡ್ತೀರೋ ಬಿಡ್ತೀರೋ ಅದು ಎರಡನೇದಾಗ್ಬಿಡುತ್ತೆ. ನಾವು ಕೃಷ್ಣ ಜಯಂತಿ ಅಂತೂ ನಾವು ಬಿಟ್ಕೊಡೋದಿಲ್ಲ, ಕೃಷ್ಣ ಜಯಂತಿ ಅಂತೂ ನಾವು ಬಿಡೋದಿಲ್ಲ, ಕೃಷ್ಣ ಜಯಂತಿ ಅಂತೂ ಯಾವಾಗಲೂ ಮಾಡೇ ಮಾಡ್ತೀವಿ ಅಂದ್ಬಿಟ್ಟು ಈ ಯಾದವ ಸಂಘ ಪತ್ರಿಕರ್ತರ ಮುಂದುಗಡೆ ನಾವು ಹೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಸರಿ ಅಧ್ಯಕ್ಷ, ಈಗ ಇವರು ಕೃಷ್ಣ ಜಯಂತಿ ಕೃಷ್ಣ ಜಯಂತಿ ಅಂತ ಇದ್ದಾರೆ. ಈ ಕೃಷ್ಣ ಜಯಂತಿಯೇ ಈ ಸಮಸ್ಯೆನ ಮೂಲ ಕಾರಣನ?
ಕೃಷ್ಣ ಜಯಂತಿದೇನು ಸಮಸ್ಯೆ ಇಲ್ಲ.
ಈ ಸಂಘದಲ್ಲಿ ಒಡಕುಂಟಾಗೋದಕ್ಕೆ ಕೃಷ್ಣ ಜಯಂತಿಯೇ ಮೂಲ ಕಾರಣವಾ?
ಕೃಷ್ಣ ಜಯ ಕೃಷ್ಣ ಜಯಂತಿದೇನು ಮೂಲ ಕಾರಣ ಇಲ್ಲ. ಯಾಕಂದ್ರೆ ಕೃಷ್ಣ ಜಯಂತಿನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ ಪ್ರತಿ ವರ್ಷನೂ, ಅದೇ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಮ್ಮ ಇವರು ನಮ್ಮ ಕಾರ್ಯದರ್ಶಿಗಳು ಹೇಳಿದ್ದಾರೆ.
ಅಷ್ಟು ಬಿಟ್ಟರೆ ಇನ್ನೇನು ಸಮಸ್ಯೆ ಅಂತೂ ಏನಿಲ್ಲ.
ನಿಮ್ಮ ಸಂಘ ಸರಿನಾ? ಇವಾಗ ಆ ಸಂಘ ಒರಿಜಿನಲ್
ಸರ್, ನಮ್ಮದು ರಿಜಿಸ್ಟರ್ಡ್ ಬಾಡಿ ಸರ್. ತಾಲೂಕು ಲೆವೆಲಲ್ಲಿ ನಾವು ಮೊದಲಿಂದಾನು ಸುಮಾರು ಹತ್ತು ಎರಡು ಸಾವಿರದ ಹದಿಮೂರರಿಂದ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ, ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಎಲ್ಲ ತಾಲೂಕು ಲೆವೆಲಲ್ಲಿ ಕೂಡ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಇದು. ಸಮಾಜದಲ್ಲಿ ಪಬ್ಲಿಕ್ಕಲ್ಲಿ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಆಗಿರೋದ್ರಿಂದ ನಮ್ಮದು ಕರೆಕ್ಟು, ನಮ್ಮದೇ ಒರಿಜಿನಲ್ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ.
ಅಂದರೆ ಅದು ಹಸಿಂದು, ನೀವು ಅವ್ರನ್ನ ಒಪ್ಕೊಂಡಿಲ್ಲ.
ಅದು ಹಸಿಂದು, ಅದು ಹಸಿಂದಿನ ಅದು ಅವ್ರಿಗೆ ಯಾವುದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಬರೀ ಅಧ್ಯಕ್ಷರು ಉಮೇಶ್ ಅಂತ ಅನೌನ್ಸ್ ಮಾಡಿಬಿಟ್ಟು ಹೋಗಿದ್ದಾರೆ. ಅವ್ರು ನಮ್ಮ ಸಂಘದಲ್ಲಿ ಸದಸ್ಯರು ಕೂಡ ಇಲ್ಲ, ಇದುವರೆಗೂ ಸದಸ್ಯತ್ವನೂ ತಗೊಂಡಿಲ್ಲ ಅವರು. ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಅಂತ ಒಂದು ಸಂದರ್ಭ ನಾನು ಇದನ್ನು ಖಂಡಿಸ್ತಾ ಇದ್ದೀನಿ.
ಮುಂದಿನ ತೀರ್ಮಾನ ಸ್ಪಷ್ಟವಾಗಿ ನಿಮ್ಮ ಒಂದು ಸಭೆಯೊಳಗೆ ಏನು ತೀರ್ಮಾನ ಕೈಗೊಂಡ್ರಿ ಸರ್?
ಸರ್, ತೀರ್ಮಾನ ಅಂತಂದ್ರೆ ನಾವೇನು ಎರಡು ಗುಂಪು ಮೂರು ಗುಂಪು ಮಾಡ್ಕೋಬೇಕಂತ ನಮ್ದೇನು ಉದ್ದೇಶ ಇಲ್ಲ. ಅವರು ಅದು ಸರಿಪಡಿಸ್ಬೇಕಾಗಿರುವ ಒಂದು ಕರ್ತವ್ಯ ಅವರು ಇದ್ರೂ ಕೂಡ ಅವರು ಕರ್ತವ್ಯ ವಿಫಲರಾಗಿದ್ದಾರೆ. ಅದನ್ನು ಅವರು ಕರೆಕ್ಟಾಗಿ ಸರಿ ಮಾಡಿಸಿಲ್ಲ. ಇಲ್ಲಿ ಒಂದು ಸರಿ ಮಾಡಿಸ್ಬಿಟ್ಟು ಎಲ್ಲ ಲೋಪದೋಷಗಳಿದ್ರೆ ನಮ್ಮದೇ ತಪ್ಪಿದ್ರು ಅವ್ರು ಇನ್ನೊಬ್ಬರು ತಪ್ಪಿದ್ರೆ ಅದಕ್ಕೆ ಅವರು ಸರಿ ಮಾಡಿಸ್ಕೋಬೇಕಾಗಿರುವಂಥ ಜವಾಬ್ದಾರಿತನ ಅವ್ರ ಮೇಲೆ ಇದೆ. ಯಾಕೆ ಆ ರೀತಿ ಮಾಡಿಲ್ಲ ಅನ್ನೋದು ಪ್ರಶ್ನೆ ನಮ್ದಷ್ಟೇ.
ಇವಾಗ ಜಿಲ್ಲಾಧ್ಯಕ್ಷರ ವಿರುದ್ಧವಾಗಿ ನೀವು ರಾಜ್ಯಾಧ್ಯಕ್ಷರಿಗೆ ದೂರು ಕೊಡ್ತೀರಾ?
ಖಂಡಿತ ಖಂಡಿತ ಕೊಡ್ತೀವಿ, ಖಂಡಿತ ಕೊಟ್ಟೆ ಕೊಟ್ಟೆ ಕೊಡ್ತೀವಿ. ಯಾಕಂದ್ರೆ ಅವ್ರು ಮಾಡಿರೋ ತಪ್ಪು. ಹಾಗಾದ್ರೆ ನಾ ಅವ್ರು ಈ ದೂರು ಕೊಡ್ಲಿಲ್ಲ ಅಂದ್ರೆ ನಾವು ಮಾಡಿರೋ ತಪ್ಪು ಅಂದ್ಬಿಟ್ಟು ಅವರು ರಾಜ್ಯದವರು ಅನ್ಕೊಳ್ಬೋದು. ಅದು ಅನ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಖಂಡಿತವಾಗಿ ಇದನ್ನು ತೀರ್ಮಾನ ತಗೊಂಡು, ಇದು ಆಲ್ರೆಡಿ ತೀರ್ಮಾನ ಆಗಿದೆ ನಮ್ಮದು ಸಭೆಯಲ್ಲಿ. ತೀರ್ಮಾನವನ್ನು ನಾವು ರೈಟಿಂಗಲ್ಲಿ ಒಂದು ರಾಜ್ಯಾಧ್ಯಕ್ಷರಿಗೆ ನಾವು ಕಳಿಸ್ಕೊಟ್ಟೆ ಕೊಡ್ತೀವಿ.
ಜಿಲ್ಲಾ ಕಮಿಟಿಯವ್ರು ಮಾಡಿರೋದು ನಿಮಗೆ ಮಾಹಿತಿ ಕೊಡದೆ.
ನಾವು ಜಿಲ್ಲಾ ಸಮಿತಿಯವರು ನಮಗೆ ತಾಲೂಕು ರಿಜಿಸ್ಟರ್ ಬಾಡಿ ಅವರಿಗೆ ಮಾಹಿತಿ ಕೊಡದೇನೆ ಅವ್ರು ಮಾಡಿರೋದ್ರಿಂದ ಅದನ್ನು ಖಂಡಿಸಿ ಏನು ಮಾಡ್ತೀವಿ, ರಾಜ್ಯ ಅಧ್ಯಕ್ಷರಿಗೆ ನಾವು ಕಳಿಸ್ಕೊಡ್ತೀವಿ.
ಒಂದು ವೇಳೆ ಅವರು ನಿಮ್ಮ ಕಷ್ಟ ಸುಖಗಳನ್ನು ಆಲಿಸದೆ ಅವರು ಏಕಾಭಿಪ್ರಾಯವಾಗಿ ತಗೊಂಡು ಅದೇ ಸಂಘ ಘೋಷಣೆ ಮಾಡಿದ್ರೆ ನಿಮ್ಮ ಮುಂದಿನ ದಾರಿ?
ನಾನು ನಮ್ಮದು ಮುಂದಿನ ದಾರಿ ರಿಜಿಸ್ಟರ್ ಬಾಡಿ ನಮ್ಮದು ಒರಿಜಿನಲ್ ಆಗಿ ಆಕ್ಟಿವೇಟ್ ನಡೀತಾ ಇದೆ. ನಮ್ಮದು ಉದ್ದೇಶಪೂರ್ವಕವಾಗಿ ನಮ್ದು ಏನಿದೆ ಕೃಷ್ಣ ಜಯಂತಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಅದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸಾವಿರ ಜನರಿಗೆ ಏನು ಯಾವ್ದು ಬಾಂಧವರಿಗೆ ಏನೆಲ್ಲ ಹೆಲ್ಪ್ ಮಾಡಬೇಕು, ಏನು ಸೇವೆ ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ನಮ್ಮದು ಅದು ಅವ್ರು ತಿಳ್ಕೋಬೇಕು.
ಆದರೆ ಎರಡು ಬಣ ಆಗುತ್ತಲ್ಲ.
ಇದು ಆಲ್ರೆಡಿ ನಾವು ರಾಜ್ಯಾಧ್ಯಕ್ಷರಿಗೆ ನಾವು ಕಳ್ಸ್ಕೊಡ್ತೀವಲ್ಲ, ಅವರು ನೋಡಬೇಕು. ರಾಜ್ಯಾಧ್ಯಕ್ಷರು ನೋಡದೆ ಜಿಲ್ಲಾಧ್ಯಕ್ಷರು ನೋಡದೆ ಬಿಟ್ಬಿಟ್ರೆ ನಮ್ದು ಗತಿ ಏನಿಲ್ಲ, ನಮ್ಮ ಸೇವೆ ನಾವು ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ ಹೊತ್ತು.
ಒಂದು ಒಂದು ವೇಳೆ ರಾಜ್ಯಾಧ್ಯಕ್ಷರು ನಿಮ್ಮ ಸಮಸ್ಯೆ ಆಲಿಸದೇ ಇದ್ದಲ್ಲಿ ಪಕ್ಷದಲ್ಲಿ.
ಆ ಥರ ಸಮಯ ಬರುವಾಗ ಇನ್ನೊಂದು ಸಮಯ ಸೇರ್ತೀವಿ, ಸಾವಿರ ಜನರು ಸೇರಿ ಯಾರು ಸಮಿತಿಯವರೆಲ್ಲ ಬಂದಿರೋದು, ಯಾರೋ ಬಾಂಧವರು ಹದಿನಾರು ತ ಇದು ಪಂಚಾಯತಿಯಿಂದ ಕರೆದು ನಾನ್ನೂರ ಎಪ್ಪತ್ತೆರಡು ವಿಲೇಜ್ ಕಡೆಯಿಂದ ಕರೆದು ನಮ್ಮ ನಗರದಲ್ಲಿ ಇರುವ ಯಾವ ಸಮುದಾಯವರನ್ನೆಲ್ಲರೂ ಕರೆದು ಅವ್ರಿಗೆ ನಾವು ಭೇಟಿ ಕೊಡ್ತೀವಿ. ಆಮೇಲೆ ಅದು ಡಿಸಿಷನ್ ನೀವು ಹೇಳ್ತಾ ಇರೋದಕ್ಕೆ.
ಇವತ್ತು ಪತ್ರಿಕಾ ಪತ್ರಿಕೆಯಲ್ಲಿ ಕೆಲವು ಸುದ್ದಿ ಬಂದಿದೆ. ಅದೇನು ಅಂದರೆ, ಇತ್ತೀಚೆಗೆ ಕೆ ಜಿ ಎಫ್ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಜಿಲ್ಲಾ ಸಮಿತಿಯಿಂದ ಒಂದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ನಾವೆಲ್ಲ ಸೇರಿರೋ ಮುಖ್ಯ ಉದ್ದೇಶ ಏನು ಅಂದರೆ, ಯಾದವ ಸಂಘದಲ್ಲಿ ಕೆ ಜಿ ಎಫ್ ತಾಲೂಕಿನಲ್ಲಿ ಯಾವುದೇ ಒಡಗುಂಟು ಬಾ ಉಂಟು ಆಗಬಾರ್ದು, ಎರಡು ಆಗಬಾರ್ದು, ಇಲ್ಲಿ ಎರಡು ಗುಂಪಾಗಬಾರ್ದು. ಏನೇ ಸಮಸ್ಯೆ ಇದ್ರೂ ಸಹ, ನಮ್ಮಲ್ಲಿ ಏನೇ ಸಮಸ್ಯೆ ಇದ್ರೂ ಸಹ ನಾವು ನಾವು ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನೊಂದು ಸ್ಥಿತಿ ತರಬೇಕು. ಇದಕ್ಕೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಕಮಿಟಿ ಸದಸ್ಯರು ಮತ್ತು ರಾಜ್ಯಾಧ್ಯಕ್ಷರು ಸ್ಪಂದಿಸಿ ಅವರೇ ಖುದ್ದಾಗಿ ಬಂದು ಇಲ್ಲಿ ಏನೇ ಸಮಸ್ಯೆ ಇದ್ರೂ ಸಹ ಸರಿ ಮಾಡಿ ಇದನ್ನ ಒಂದು ಸಂಘವಾಗಿ ರೂಪಿಸಬೇಕು ಅಂತ ನಾನು ತಿಳಿಪಡಿಸ್ತೇನೆ. ಈಗಾಗಲೇ ಇಲ್ಲಿ ಅಸ್ತಿತ್ವದಲ್ಲಿ ಒಂದು ಸಂಘ ಇದೆ, ರಿಜಿಸ್ಟರ್ ಬಾಡಿ ಇದೆ, ನಡ್ಕೊಂಡು ಹೋಗ್ತಾ ಇದೆ, ಏನು ಸಮಸ್ಯೆ ಇಲ್ಲ. ನಾನು ಹೇಳೋದೇನು ಅಂದರೆ, ಯಾರೇ ನೀವೇನೇ ಆಗಬೇಕು ಅಂತ ಇಚ್ಛೆ ಪಟ್ಟರೂ ಸಹ ಮೊದಲು ಬಂದು ಒಂದು ಸಂಘದಲ್ಲಿ ಸೇರ್ಕೊಳ್ಳಿ. ನೀವು ಬಂದಿಲ್ಲಿ ಸೇವೆ ಮಾಡಿ ಫಸ್ಟ್. ನೀವು ಸೇವೆ ಮಾಡಿದ ಜನನೇ ನಿಮ್ಮನ್ನು ಗುರುತಿಸ್ತಾರೆ. ನಾವು ಅಧಿಕಾರ ಆದಷ್ಟು ತನ್ನಷ್ಟು ತಾನೇ ಬರುತ್ತೆ, ಮೊದಲು ನಾವು ಸೇವೆ ಮಾಡಬೇಕಾಗುತ್ತೆ. ಹಂಗಾಗಿ ನಮ್ಮಲ್ಲಿ ಎರಡು ಗುಂಪು ಎರಡು ಗುಂಪು ಏನಿಲ್ಲ, ಇಲ್ಲಿ ಎಲ್ಲ ಸಮಾಜದವ್ರು ಇಲ್ಲೇ ಇದ್ದೀವಿ. ಒಬ್ಬರನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ವಿಚಾರವಾಗಿ ಜಿಲ್ಲಾ ಸದಸ್ಯರು ಬಂದ್ಬಿಟ್ಟು ಎರಡೂ ಗುಂಪನ್ನ ಎರಡು ಎರಡೂ ಪಕ್ಷದವ್ರನ್ನ ಸೇರಿಸಿ ಒಂದನ್ನಾಗಿ ಮಾಡಿ ಇದನ್ನ ಒಂದು ಸಕ್ರಿಯವಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ನನಗೆ.
வந்து எட்டாம் தேதி வந்து ஒரு விஷயம் நடந்தது.
உங்க பேரு என்ன ஜாப் தெரிச்சுமா?
நான் Sakthivel, ward number twenty three councillor, Yadava சங்கத்தில். எட்டாம் தேதி ஒரு விஷயம் நடந்தது. இது போல் உமேஷ் பிரசிடென்ட் பண்ணோம் அப்படின்னு. சார், எப்பவுமே வந்து ஒரு ரிஜிஸ்டர் பாடி இருக்கிறப்போ அவங்களா வந்து ஒரு நாலு செவத்துக்குள்ளே வந்து நீ தான் பிரசிடென்ட்னு சொன்னது வந்து ரொம்ப தப்பான விஷயம். இதை வந்து நான் வன்மையாக கண்டிக்கிறேன் சார்.
இப்போ என்ன பண்ணணும்னு சொல்றீங்க அவர்கிட்ட?
கண்டிப்பாக இப்போ வந்து அந்த டிஸ்ட்ரிக்ட் லெவல்லேருந்து வந்தவங்க வந்து அவங்களே வந்து இதை வந்து சரிப்படுத்தணும்னு கேட்குறேன்.
ஒருவேளை அவங்க அவங்க பண்ணலன்னா என்ன பண்ண போறீங்க?
பண்ணலன்னா இப்போ ரைட்டிங்கில் நாங்கள் ஸ்டேட் லெவலில் இது பண்ண போகிறோம். அதையும் மீறி இருந்தால் நாங்கள் எங்கள் வேலை நாங்கள் பண்ண போகிறோம். அதில் எந்த மாற்றம் இல்லை.